ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಕರ್ನಾಟಕ ಸರ್ಕಾರ, ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಕರ್ನಾಟಕ ಸರ್ಕಾರ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರು ಇವರ ಸಹಯೋಗದಲ್ಲಿ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಹಾಗೂ ಕನ್ನಡ ಸಂಸ್ಕೃತಿಯ ಉತ್ಸವವನ್ನು ಕರ್ನಾಟಕ ರಾಜ್ಯದ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಅಧ್ಯಕ್ಷರು ಹಿರಿಯ ಸಹೋದರರಾದಂಥ ಶಿವಾನಂದಣ್ಣವರು ಈಗಾಗಲೇ ಉದ್ಘಾಟನೆಯನ್ನು ಮಾಡಿ ಉದ್ಘಾಟನಾ ನುಡಿಗಳನ್ನು ನುಡಿದಿದ್ದಾರೆ. ಅದರ ಜೊತೆಗೆ ಪತ್ರಕರ್ತರೇ ಆದಂಥ ಪತ್ರಕರ್ತರ ಸಲುವಾಗಿ ಹಗಲಿರುಳು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂತಹ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಮಾಧ್ಯಮ ಸಲಹೆಗಾರರಾದಂಥ ಆತ್ಮೀಯ ಸಹೋದರರಾದಂಥ ಪ್ರಭಾಕರ್ ಅವರು ಸಹ ಪುಸ್ತಕಗಳನ್ನು ಬಿಡುಗಡೆ ಮಾಡಿ ಮಾತನಾಡಿದ್ದಾರೆ. ವೇದಿಕೆ ಮೇಲೆ ಗೌರವಾನ್ವಿತ ಈ ಭಾಗದ ಕನ್ನಡದ ಕಟ್ಟ ಅಭಿಮಾನಿಗಳಾದಂಥ ಶಾಸಕರು ಸಹ ಇದ್ದಾರೆ. ಮೇಲಾಗಿ ನನ್ನ ಗಡಿ ಪ್ರದೇಶ ಅಭಿವೃದ್ಧಿಯ ಪ್ರಾಧಿಕಾರದ ಸದಸ್ಯರುಗಳು ಇವತ್ತು ನಮ್ಮ ಜೊತೆಗಿದ್ದಾರೆ. ಅದರ ಜೊತೆಗೆ ಕಾರ್ಯದರ್ಶಿಗಳು ಪ್ರಕಾಶ್ ಅವರು ನನ್ನ ಜೊತೆ ಇದ್ದಾರೆ. ವೇದಿಕೆಯ ಮೇಲೆ ಹತ್ತು ಹಲವಾರು ಪ್ರಶಸ್ತಿಗಳನ್ನು ಪಡೆದಂಥವರು, ಅನೇಕ ಮಹನೀಯರು, ಸಾಧನೆ ಮಾಡಿದಂಥವರು ಇವತ್ತ ಈ ದತ್ತನಿಧಿ ಏನು ಪ್ರಶಸ್ತಿ ಪುರಸ್ಕೃತರು ವೇದಿಕೆ ಮೇಲಿದ್ದಾರೆ. ವಿಶೇಷವಾಗಿ ನಾನಿವತ್ತು ಸಂತೋಷ ಪಡಬೇಕಾಗಿದ್ದೇನು ಅಂತಂದರೆ, ಬೆಳಗಾವಿಯ ನಮ್ಮ ಅಶೋಕ್ ಅವರು ಈ ಒಂದು ದತ್ತಿನಿಧಿ ಪ್ರಶಸ್ತಿಯ ಪುರಸ್ಕೃತರಾಗಿದ್ದಾರೆ. ಅದಕ್ಕೆ ನಾನು ವಿಶೇಷವಾಗಿ ಈ ಭಾಗದ ಎಲ್ಲ ಹಿರಿಯರಿಗೆ ಗೌರವಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮೇಲಾಗಿ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಕನ್ನಡ ಅಭಿಮಾನಿಗಳಿಗೆ, ತಾಯಂದಿರಿಗೆ, ಎಲ್ಲ ಹಿರಿ ಕಿರಿಯರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಭಾಳಷ್ಟು ಸಂತೋಷದ ದಿನಗಳು ಅಂತ ನಾನು ಭಾವಿಸಿದ್ದೇನೆ. ಕಾರಣ ಏನು ಅಂದರೆ, ಈ ಭಾಗದಲ್ಲಿ ಬರಬೇಕು ಅಂತ ಹೇಳಿದರೆ ನಾನು ಭಾಳಷ್ಟು ಖುಷಿ ಆಗ್ತಾ ಇದೆ. ಈ ಭಾಗದಲ್ಲಿ ನಾನು ಎರಡನೇ ಬಾರಿ ಬರುವುದು, ಒಂದೂವರೆ ತಿಂಗಳಲ್ಲಿ ಎರಡನೇ ಬಾರಿ ಇಲ್ಲಿ ಬರ್ತಾ ಇದ್ದೇನೆ. ಈಗಾಗಲೇ ಕರ್ನಾಟಕದ ಘನ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಅಧ್ಯಕ್ಷರನ್ನಾಗಿ ಮಾಡಿ, ಜೊತೆಗೆ ಒಂದು ಗಟ್ಟಿಯಾದಂಥ ಟೀಮನ್ನು ಕೊಟ್ಟು 19 ಜಿಲ್ಲೆ ಮತ್ತು 63 ತಾಲೂಕುಗಳು, 6 ಹೊರರಾಜ್ಯಗಳ ಗಡಿಯಲ್ಲಿ ತಿರುಗಿ ಅವರ ಸಮಸ್ಯೆಗಳು ಮತ್ತು ಅವರ ಜೊತೆಗೆ ಕನ್ನಡಿಗರ ಜೊತೆಗೆ ತಾವು ಬೆರೆತು ಬರಬೇಕು ಅನ್ನೋಂಥ ಒಂದು ಆದೇಶವನ್ನು ಮತ್ತು ನಮ್ಮೆಲ್ಲರಿಗೆ ತಿಳಿಸಿದ್ದಾರೆ ಅಂತ ಹೇಳಿದರೆ ಅದು ಬಹಳ ಸಂತೋಷದ ವಿಷಯ. ನಾನು ಅಧಿಕಾರ ತೆಗೆದುಕೊಂಡು ಮರುದಿವಸನೇ ಕಾಸರಗೋಡಿಗೆ ಬಂದೆ. ಬಂದು ಮಂಜೇಶ್ವರದ ಗೋವಿಂದ ಪೈಯವರ ಸ್ಮಾರಕಕ್ಕೆ ಹೋಗಿ ಭೇಟಿಯ ನಮಸ್ಕಾರಗಳನ್ನು ತಿಳಿಸಿ, ಅಲ್ಲಿ ಅವರ ಏನು ಒಂದು ಸ್ಮಾರಕದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಭೇಟಿಯಾಗಿ ಅಲ್ಲಿಯ ವಿಚಾರಗಳನ್ನು ತೆಗೆದುಕೊಂಡಾಗ ಮತ್ತೊಮ್ಮೆ ಈ ಭಾಗಕ್ಕೆ ಬಂದು ಇಲ್ಲಿ ಎಲ್ಲರ ಜೊತೆ ಬೆರೆತು ಹೋಗಬೇಕನ್ನಂಥ ವಿಚಾರವನ್ನು ಇಟ್ಟುಕೊಂಡು ನಾವು ಬಂದಿದ್ದೇವೆ. ನಾನು ಮತ್ತು ಶಿವಾನಂದಣ್ಣವರು ಮೊನ್ನೆ ಮುಂಬೈಗೆ ಹೋಗಿದ್ವಿ. ಅಲ್ಲಿಯೂ ಸಹ ಈ ಭಾಗದ ಕನ್ನಡಿಗರು ಭಾಳಷ್ಟು ವೈಭವದಿಂದ 2 ದಿನದ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಇಲ್ಲಿಯ ವೈಭವವನ್ನು, ಕರ್ನಾಟಕದ ವೈಭವವನ್ನು, ಕನ್ನಡದ ವೈಭವವನ್ನು ಭಾಳಷ್ಟು ವೈಭವದಿಂದ ನಾಡಿಗೆ ಕೊಟ್ಟದ್ದನ್ನು ನಾನು ಇಲ್ಲಿ ಸ್ಮರಣೆ ಮಾಡಬೇಕಾಗ್ತದೆ. ಅದರ ನಿಮಿತ್ತ ಕರ್ನಾಟಕದಲ್ಲಿ ಈಗ ಒಂದು ಕನ್ನಡ ಸಂಭ್ರಮ ಅಂತೇಳಿ 50 ವರ್ಷದ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು 4 ಭಾಗಗಳಲ್ಲಿ ಈ ಒಂದು ಕರ್ನಾಟಕದ 50 ಸಂಭ್ರಮದ ಎಲ್ಲ ವಿಚಾರಧಾರೆಗಳನ್ನು 4 ದಿಕ್ಕುಗಳಲ್ಲಿ ತೆಗೆದುಕೊಂಡು ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದಾಗ ಮೊನ್ನೆ ನಾವು ಒಂದು ಸಭೆಯನ್ನು ಸಹ ಮಾಡಿದ್ವಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸನ್ಮಾನ್ಯ ಮಂತ್ರಿಗಳಾದಂಥ ತಂಗಡಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇದನ್ನು ನಿಮ್ಮೆದುರಿಗೆ ಹೇಳಿದ್ರೆ ಆಕಾಶದಷ್ಟು ಖುಷಿ ಆಗ್ತತಿ ಅನ್ನೋಂಥ ನನ್ನ ಭಾವನೆ. ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅನ್ನೋಂಥ ವಿಚಾರವನ್ನು ಇಟ್ಕೊಂಡಿದ್ದೇವೆ. ಅಂದರೆ ಈ ಭಾಗದವರಿಗೂ ಮತ್ತು ಆ ಕಡೆ ಗೋವಾದಿಂದ ಬರ್ತಕ್ಕಂಥವ್ರು, ಈ ಕಡೆ ತಮಿಳುನಾಡು ಇರ್ಬೋದು, ಮತ್ತೊಂದು ಪ್ರದೇಶದ ಮೂರು ಭಾಗಗಳನ್ನು ಸೇರಿಸಿ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆಸಿ ಆ ಸಭೆಗೆ ತಮ್ಮೆಲ್ಲರಿಗೂ ಆಹ್ವಾನವನ್ನು ಕೊಟ್ಟು ದೊಡ್ಡ ಪ್ರಮಾಣದ ಕನ್ನಡದ ಕಾರ್ಯಕ್ರಮವನ್ನು ನಾವು ಮಾಡಬೇಕನ್ನಂಥ ವಿನಂತಿಯನ್ನು ಮಾಡಿದಾಗ ಒಪ್ಪಿಕೊಂಡಿದ್ದಾರೆ. ಇನ್ನೂ ಸಮಯ ನಿಗದಿಯಾಗಿಲ್ಲ. ಉತ್ತರ ಕರ್ನಾಟಕದಲ್ಲಿಯೂ ಸಹ ರಾಯಚೂರಿನಲ್ಲಿರ್ಬೋದು, ಮಹಾರಾಷ್ಟ್ರದ ಸಾಂಗ್ಲಿ ಮತ್ತು ಸೊಲ್ಲಾಪುರದಲ್ಲಿರ್ತಕ್ಕಂಥ ಜತ್ ತಾಲೂಕಿನಲ್ಲಿಯೂ ಸಹ ನಾವು ಇವತ್ತ ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮೈಸೂರಿನಲ್ಲಿ ಮಾಡ್ತಾ ಇದ್ದೇವೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕರ್ನಾಟಕದ ವಿಧಾನಸೌಧದ ಆವರಣದಲ್ಲಿ ಸುಮಾರು 23 ಕೋಟಿಗೂ ಹೆಚ್ಚು ಖರ್ಚು ಮಾಡಿ ಕನ್ನಡಾಂಬೆಯ ಒಂದು ಕಂಚಿನ ಪುತ್ಥಳಿಯನ್ನು ಇವತ್ತು ನಾವು ಅಲ್ಲಿ ಅನಾವರಣವನ್ನು ನಾವು ಮಾಡ್ತಾ ಇದ್ದೇವೆ. ಅಂದರೆ ಇವತ್ತರ ಸಂಭ್ರಮ ಕನ್ನಡದ ಏನು ಈ ಒಂದು ವರ್ಷ ಸಂಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳ ಆದೇಶದಂತೆ ಕರ್ನಾಟಕದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಇವತ್ತ ಎಲ್ಲ ಕನ್ನಡಿಗರನ್ನು ಕರೆದು ಇವತ್ತು ಚರ್ಚೆ ಮಾಡಿ ಇವತ್ತೇನು 4 ಕಡೆ 6 ಹೊರ ರಾಜ್ಯಗಳ 6 ರಾಜ್ಯಗಳ ಗಡಿಭಾಗದಲ್ಲಿ ಇರ್ತಕ್ಕಂಥವರಿಗೆ ಈ ಒಂದು ಸಂದೇಶವನ್ನು ಕೊಡಬೇಕು, ಅವರಿಗೆ ಆತ್ಮಸಾಕ್ಷಿಯನ್ನು ಆತ್ಮಸ್ಥೈರ್ಯವನ್ನು ತುಂಬಬೇಕು ಅನ್ನೋಂಥ ಒಂದು ಕೆಲಸವನ್ನು ಕರ್ನಾಟಕ ಘನ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾನು ಹೇಳಬೇಕಾಗಿದ್ದಿಷ್ಟೇ, ಈ ಭಾಗದಲ್ಲಿ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದಿಂದ 10 ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಾಕ್ಕೊಂಡಿದ್ದೇವೆ. 2009-10ರಿಂದ ಪ್ರಾರಂಭವಾದಂಥ ಈ ಒಂದು ಸಂಸ್ಥೆ 14 ವರ್ಷಗಳಲ್ಲಿ ಬಹಳಷ್ಟು ಕನ್ನಡ ಪರವಾದಂಥ ಕನ್ನಡಿಗರ ಹೋರಾಟಗಾರರ, ಕನ್ನಡ ಪರ ಚಿಂತನೆಗಳ, ಸಾಹಿತಿಗಳ, ವಚನಕಾರರ, ಕನ್ನಡವನ್ನು ಉಳಿಸ್ಲಿಕ್ಕೆ ಆದಂಥ ಎಲ್ಲರ ಒಂದು ಅಭ್ಯಾಸವನ್ನು ಮಾಡಿ, ಅಧ್ಯಯನವನ್ನು ಮಾಡಿ ಅವರ ಪ್ರತಿಭೆಯನ್ನು ಹೊರತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಈ ಇಲಾಖೆಯಿಂದ. ಇವತ್ತೂ ಸಹ 4 ಇಲಾಖೆಗಳಿಂದ ಏನು ವಿಶೇಷವಾಗಿ ಪತ್ರಕರ್ತರ ಸಂಘದಿಂದ ಈ ಕಾರ್ಯಕ್ರಮವನ್ನು ತಾವು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಇದರಲ್ಲಿ ಹೆಚ್ಚು ಏನು ನಾನು ಹೇಳಬೇಕಾಗಿದ್ದಿಲ್ಲ. ಇದು 3ನೇ ವರ್ಷದ ಕಾರ್ಯಕ್ರಮ. ಆದರೆ ಒಂದು ಬೇಡಿಕೆಯನ್ನು ಈಗಾಗಲೇ ಇಟ್ಟಿದ್ದಾರೆ. ನಮ್ಮ ಸುಬ್ಬಯ್ಯ ಕಟ್ಟೆಯವರು ಬಂದ ತಕ್ಷಣ ಹೇಳಿದರು, ನಿಮ್ಮ ಮಾತಿನಲ್ಲಿ ಹೇಳಬೇಕು ಅಂತೇಳಿ. ನನಗೆ ಹಗುರ ಆತದು ಹೇಳುವುದು, ಯಾಕಂದರೆ ಕರ್ನಾಟಕ ಗಣ ಸರ್ಕಾರದ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂಥ ನಮ್ಮ ಪ್ರಭಾಕರ್ ಅವರನ್ನವ್ರು ಹೇಳಿದ್ದಾರೆ, ಅದರ ಬಗ್ಗೆ ಸಂಪೂರ್ಣವಾಗಿ ಸಹಕಾರವನ್ನು ನಾವು ಕೊಡ್ತೇವೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ನಾನು ಸಹ ನನ್ನೆಲ್ಲ ಸಂಗಡಿಗರು ಇಲ್ಲಿದ್ದಾರೆ, ಸದಸ್ಯರು ಅಷ್ಟು ಇದ್ದಾರೆ ಮತ್ತು ಪ್ರಕಾಶ್ ಅವರು ಇದ್ದಾರೆ, ಕಾರ್ಯದರ್ಶಿಗಳು. ಅವರ ಜೊತೆಗೂಡಿ ಮುಂದಿನ ಸಭೆಯಲ್ಲಿಯೇ ನಾವು ನಿರ್ಣಯವನ್ನು ಮಾಡಿ ನಾನು ಇಲ್ಲಿ ಇದ್ದಂಥ ಮಂಗಳೂರು ಮತ್ತು ಕಾಸರಗೋಡಿನ ಬರ್ತಕ್ಕಂಥ ಪತ್ರಕರ್ತರಿಗೆ ಏನು ಬಸ್ ಪಾಸಿನ ವ್ಯವಸ್ಥೆಯನ್ನು ಮಾಡಬೇಕನ್ನಂಥ ಒಂದು ಬೇಡಿಕೆಯನ್ನಿಟ್ಟಿದ್ದನ್ನು ಖಂಡಿತವಾಗಿಯೂ ನಮ್ಮ ಹಿಂದಿನ ಅಧ್ಯಕ್ಷರು ಸಹ ಹೇಳಿದ್ದಾರೆ. ಈಗೂ ನಾ ಹೇಳಿ ಅದನ್ನು ಮುಂದುವರಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ಅನ್ನೋಂಥ ಭರವಸೆಯನ್ನು ಕೊಡ್ತಾ ಇದ್ದೇವೆ. ಬಂದ ತಕ್ಷಣ ಭಾಳಷ್ಟು ಸಂಘ ಸಂಸ್ಥೆಯವರು ಅನೇಕ ವಿಚಾರಗಳನ್ನು ಇಟ್ಕೊಂಡು ಅನುದಾನದ ಬಗ್ಗೆ ಮತ್ತು ಶಾಲೆಗಳ ಕಟ್ಟಡ ಬಗ್ಗೆ, ಗ್ರಂಥಾಲಯದ ಬಗ್ಗೆ, ಸಮುದಾಯದ ಭವನದ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅನ್ನೋಂಥ ಒಂದು ವಿನಂತಿಯನ್ನು ಮಾಡಿ ಬಹಳಷ್ಟು ಮನವಿಯನ್ನು ಕೊಟ್ಟಿದ್ದಾರೆ. ಅದನ್ನೂ ಸಹ ನಾವು ಹಂತ ಹಂತವಾಗಿ ಏನು ಹಿಂದಿನ ದಿನಗಳಲ್ಲಿ ನಾವು ಏನು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೇವಲ್ಲ, ಅದೇ ರೀತಿ ಮುಂದುವರಿಸಿಕೊಂಡು ಹೋಗ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಬಹಳಷ್ಟು ಸಂತೋಷದಿಂದ ಹೇಳ್ತಾ, ಕಾಸರಗೋಡಿನ ಕೆಲಸ ಕಾರ್ಯಗಳು, ಕನ್ನಡದ ಪರವಾದಂಥ ಕೆಲಸ ಕಾರ್ಯಗಳು, ಇಂಥ ಉತ್ಸವಗಳು ಬಹಳಷ್ಟು ಅದ್ಧೂರಿಯಾಗಿ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ ನಾನು ಮತ್ತೆ ಕನ್ನಡ ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ನಾನು ಹೋಗ್ತೇನೆ, ತಿಳಿಸ್ತೇನೆ. ನಾವು ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವು ಕೊಡ್ತಕ್ಕಂಥ ಅನುದಾನ ಭಾಳಷ್ಟು ಕಡಿಮೆ ಇದೆ, ಅದನ್ನು ಸ್ವಲ್ಪ ಹೆಚ್ಚಿಸಬೇಕು ಅನ್ನೋಂಥ ವಿನಂತಿಯನ್ನು ನಿಮ್ಮ ಪರವಾಗಿ, ವೇದಿಕೆ ಮೇಲಿದ್ದಂಥವರೆಲ್ಲರ ಪರವಾಗಿ ನಾನು ಅವರಿಗೆ ಒಂದು ವಿನಂತಿಯನ್ನು ಮಾಡಿಕೊಂಡು ಈ ಭಾಗದ ಎಲ್ಲ ಸಮಸ್ಯೆಗಳು ಏನೇನದವನ್ನು ಅರಿತುಕೊಂಡಿದ್ದೇವೆ. ಹಂತ ಹಂತವಾಗಿ ಕನ್ನಡದ ಪರವಾಗಿದ್ದಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಕನ್ನಡ ಕಟ್ಟುವುದರ ಸಲುವಾಗಿ, ಕನ್ನಡ ಉಳಿಸುವುದರ ಸಲುವಾಗಿ, ಕನ್ನಡ ಬೆಳೆಸುವುದರ ಸಲುವಾಗಿ ನಾವು ಆ ಕಾರ್ಯಕ್ರಮವನ್ನು ಮಾಡ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ಬಂದ ತಕ್ಷಣ ಸಂತ ಶಿಶುನಾಳ ಶರೀಫರ ಒಂದು ಜಾನಪದ ಗೀತೆಯನ್ನು ಹಾಡಿದರು. ನನಗೆ ಭಾಳ ಸಂತೋಷ ಆಗ್ತದೆ. ಯಾಕಂದ್ರೆ ಸಂತ ಶಿಶುನಾಳ ಶರೀಫರ ಶಾಲೆಯಲ್ಲಿ ಕಲ್ತಂಥವನು ನಾನು, ಅವರ ಶಾಲೆಯಲ್ಲಿ ಕಲ್ತಂಥವನು, ಸಂತ ಶಿಶುನಾಳ ಶರೀಫರ ಶಾಲೆಯಲ್ಲಿ ಕಲ್ತಂಥವನು. ಅವರು ಬರೆದಂಥ ಜಾನಪದ ಗೀತೆಗಳ, ಜಾನಪದ ಪದಗಳ ಏನದವಲ್ಲ, ಹಿಂದು ಇಂದು ಮುಂದೂ ಸಹ ಅವು ಪ್ರಸ್ತುತ ಇರ್ತವೆ ನಿಜ ಜೀವನದಲ್ಲಿ ಅನ್ನೋಂಥ ಮಾತನ್ನು ಬಹಳಷ್ಟು ಸಂತೋಷದಿಂದ ನಾನು ಹೇಳ್ತಾ, ಭಾವೈಕ್ಯದ ಏನು ಒಂದು ಸಂದೇಶವನ್ನು ಸಾರ್ತಕ್ಕಂಥ ಸಂತ ಶಿಶುನಾಳ ಶರೀಫರ ಗಿರಿಯಲ್ಲಿ ಹಿಂದೂ ಮತ್ತು ಮುಸಲ್ಮಾನವರು, ನಾ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಅವರು ಗುರುಗೋವಿಂದ ಭಟ್ಟರು ಅವರ ಗುರುಗಳು, ಸಂತ ಶಿಶುನಾಳ ಶರೀಫರು ಮುಸಲ್ಮಾನ ಬಾಂಧವರು. ಅವರು ಇದೇ ರೀತಿ ನಡ್ಕೊಂಡಾಗ ಒಂದು ಮಾತನ್ನು ಅವ್ರು ಹೇಳ್ತಾರೆ, ಅದೆಲ್ಲ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು ಅಂತ ನಾನು ಭಾವಿಸಿದ್ದೇನೆ. ಏನು ಅಂತ ಹೇಳಿದ್ರೆ, ಅವರು ಏನು ಹಿಂದೂ ಮತ್ತು ಮುಸಲ್ಮಾನರ ಪೂಜೆಯನ್ನು ಮಾಡುವಾಗ ಅವ ಮುಸಲ್ಮಾನ ಮತ್ತು ಇವ ಹಿಂದೂ ಅನ್ನಂಥ ಪದವನ್ನು ಬಂದಾಗ ಅವರು ಒಂದು ಪದವನ್ನು ಹಾಡ್ತಾ ಇರ್ತಾರೆ. ಅದು ಒಂದು ಪದ ನಮಗೆಲ್ಲರಿಗೂ ಗೊತ್ತಿದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ. ಅದು ಏನು ಅಂದ್ರೆ, ಒಂದು ನುಡಿಯನ್ನು ಹೇಳಿ ನಾನು ಮುಗಿಸ್ಬಿಡ್ತೇನೆ. ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ ಅಂತೇಳಿ ಸಂತ ಶಿಶುನಾಳ ಶರೀಫರ ಹಾಡನ್ನು ಹೇಳಿದ್ದು ತಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕಿಂತ ಭಾವೈಕ್ಯದ ನಾಡಿನಲ್ಲಿ ಕಾಸರಗೋಡಿನ ಈ ನೆಲದಲ್ಲಿ ಈ ಕನ್ನಡದ ಕಲರವನ್ನು ತಾವೆಲ್ಲರೂ ಕೂಡಿ ಬೆಳಗಿಸ್ತಾ ಇದ್ದಿರಲಿ, ಅದಕ್ಕೆ ನಿಮಗೆ ಬಹಳಷ್ಟು ಧನ್ಯವಾದಗಳನ್ನು ಹೇಳಿ, ಎಲ್ಲ ರೀತಿಯ ಸಹಾಯ ಸರ್ಕಾರ ನಮ್ಮ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ನಾವು ಕೂಡ ನಿಮಗೆ ಸಹಾಯ ಸಹಕಾರವನ್ನು ಒದಗಿಸ್ತೇವೆ ಅನ್ನೋಂಥ ಮಾತನ್ನು ಹೇಳಿ, ಕನ್ನಡದ ಸಲುವಾಗಿ ತಾವು ಯಾವಾಗಲೂ ಕರೆದಾಗ ನಾವು ಬಂದು ಅದರ ಪರವಾಗಿ ನಿಲ್ತೇವೆ, ನಿಮ್ಮ ಪರವಾಗಿ ನಿಲ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ನನ್ನನ್ನು ಕರೆಸಿ ತಮ್ಮೆಲ್ಲರ ಮುಖದರ್ಶನವನ್ನು ಮಾಡಿಸಿದಂಥ ಈ ಸಂಘಟಕರಿಗೆ ವಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.